ಲೇ, ಅಲ್ಲ ಆನೆ ನೋಡು, ನನ್ ಮುಖ ಏನ್ ನೋಡಿಯೋ, ಇವೆಲ್ಲ ಬೇಕಿತ್ತಾ? ನಾವ್ ಅವಾಗೆ ಹಂಗೆ.
ಗುರು ಒಂಥರ ಗುರು ಮೈಯೆಲ್ಲ ಜುಮ್ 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 ಅಂತೈತೆ. ನಿಂಗೆ ಹೆಂಗಂತೈತೆ ಹೇಳ್ಬಿಡಪ್ಪ ಅದನ್ನು.
ನನ್ಗ್ ಜಮ್ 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 ಅಂತ ಐತೆ.
ಜಮ್ ಜಮ್. ಪ್ರವೀಣ್ ಅವರೇ, ನಾವ್ ಎಲ್ಲಿ ಹೋಗ್ತಿದೀವಿ ಪ್ರವೀಣ್ ಅವರೇ?
ಹೇಳ್ರಿ. ದಸರಾ ಜಂಬೂ ಸವಾರಿದು ಆನೆಗಳ್ದು ಏನು ವಾಕಿಂಗ್ ಪ್ರಾಕ್ಟೀಸ್ ಇರುತ್ತಲ್ಲ, ಅದು ಸ್ಟಾರ್ಟ್ ಆಗಿದೆ ಆಲ್ರೆಡಿ.
ಹಾ ಹ್ಮ್ ಹ್ಮ್
ಸೊ ಮೇ ಬಿ ಇಲ್ಲಿ ಜಸ್ಟ್ ಈಗ ಒಂದು ಫೈವ್ ಮಿನಿಟ್ಸ್ ನಮ್ ಬಿಫೋರ್ ಅದು ಪಾಸ್ ಆಗಿದೆ ಇಲ್ಲಿ.
ಹ್ಮ್
ಟ್ರೈ ಮಾಡೋಣ.
ನೋಡಿ, ಸೊ ಆಕ್ಚುಲಿ ಇಲ್ಲೇ ಆನೆ ಎಲ್ಲ ಹೋಗೋದು ಜಂಬೂ ಸವಾರಿ. ನಾವು
ಒಂದು ಸಿಟಿ ಒಳಗಡೆ ಆನೆ ವಾಕಿಂಗ್ ಮಾಡುತ್ತೆ ಅಂತ ಇದ್ರೆ ಅದು ಮೈಸೂರು.
ಹ್ಮ್
ಹ್ಮ್
ನೀವಿನ್ನೆಲ್ಲೂ ನೋಡಕ್ಕಾಗಲ್ಲ. ನಾವು ಶತಪ್ರಯತ್ನ ಮಾಡ್ತಾ ಇದ್ದೀವಿ. ಮೇ ಬಿ ಆನೆ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಥರ ಹೋಗ್ಬಿಟ್ಟಿದ್ಯಾ ಏನೋ, ನಮಗಂತೂ ಗೊತ್ತಿಲ್ಲ. Welcome back guys. ಇವಾಗ ನಾವು ಹೋಗ್ತಾ ಇದ್ದೀವಿ ಈ ಜಂಬೂ ಸವಾರಿ ಬರುವಂತ ಆನೆಗಳನ್ನ ನೋಡೋಕ್ಕೆ. ಸೊ ಇದು ನೋಡೋಕೆ ಎಷ್ಟು ಜನ ಬಂದಿದ್ದಾರೆ ಅಂತ ನೋಡ್ತಾ ಇದ್ದೀರಾ ಸುತ್ತಲೂ. ಸಿ the strength. ಶಿಷ್ಯ ಹಾಯ್ ಹೇಳೋ ಶಿಷ್ಯ, ಕಾಣಿಸ್ತಾ ಆಯ್ತಾ? ಸೊ ನೋಡ್ತೀರಾ ಎಷ್ಟೊಂದು ಜನ ನೋಡಕ್ ಹೋಗ್ತಿದ್ದಾರೆ. ನೀವು ಕಾಣಿಸ್ಬೋದು ಅನ್ಸುತ್ತೆ. ಎಲ್ಲ ಆನೆಗಳಿಗೆ ಮಾಕ್ ಡ್ರಿಲ್ ಮಾಡ್ತಿದ್ದಾರೆ.
ಇನ್ನೇನು ಕೆಲವು ಕ್ಷಣಗಳಲ್ಲಿ ಮಂಗ ಮಹಾಮಂಗಳಾರತಿ ಶುರುವಾಗುತ್ತದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಮಸ್ತ್ ಇದೆ ಗುರು ನೋಡಕ್ಕೆ, ಒಂಥರ ಪ್ರೀ ದಸರಾ ಶೋ ತರಾನೇ ಕಾಣಿಸ್ತಿದೆ ಇದು ಆಕ್ಚುಲಿ.
ಹಾ ಹೇಳೋ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಆನೆಗಳು ಬರ್ತಾ ಇದೆ ಈಗ.
ಏ ಇಲ್ಲಿ ಮಾತಾಡೋ, ಇಲ್ಲ ಇದ್ ಮೈಕು ಕೂಡ ಇಲ್ಲ ಹಿಡ್ಕೋತೀನಿ, ಮಾತಾಡೋ. ಸಿ ನೋಡಿ, ಇಲ್ಲಿ ಬಂದಿರೋರೆಲ್ಲ ಆಲ್ಮೋಸ್ಟ್ ಈ ಏನ್ ದಸರಾ ಬರುತ್ತೆ ಅಂಬಾರಿ ಅವರು ಅಂತ ಆನೆಗಳನ್ನ ನೋಡಕ್ಕೆ ಬಂದಿರೋದು. ಸ್ಟಿಲ್ ಆನೆ ನೋಡಕ್ ಈ ರೇಂಜ್ ಕ್ರೌಡ್ ಅಂದ್ರೆ ಜಸ್ಟ್ ಥಿಂಕ್.
ಜಸ್ಟ್ ಇದು ರಿಹರ್ಸಲ್ಗೆ ಇಷ್ಟು ಜನ ಕ್ರೌಡ್ ಇದೆ ನೋಡಿ.
ನೋಡಿ ಪೂರ ಜನ.
ಅಯ್ಯೋ, ಸೇಮ್ ದಸರಾದಲ್ಲಿ ನೀವು ಸೈಡ್ ಹೇಗಿರ್ತಾರೆ ಹಾಗೆ.
ನಾವೆಲ್ಲ ರೊಚ್ಚಿಗೆದಿ ಕಾಂಪೌಂಡ್ ಮೇಲೆಲ್ಲ ಹತ್ಬಿಟ್ಟಿದೀವಿ. ಸೊ ಇಲ್ಲಿ ನೋಡಿ ಇಲ್ಲಿ.
We are on compound.
ಆ
Crowd ಹಂಗಿರುತ್ತೆ ರೋಡ್ ಸೈಡ್ಸ್ ಎಲ್ಲ.
ಹ್ಮ್ ಹಾ ಮಾತಾಡಪ್ಪ. We are currently on the top of the compound, guys. See, ಅಪ್ಪಿ ತಪ್ಪಿ ಕಾಡಕ್ ಕಳ್ಸಿದ್ರು ನಾವು ಬದುಕೆದ್ ಬಂದ್ಬಿಡ್ತೀವಿ ಅನ್ಸುತ್ತೆ. ಇಲ್ಲಿ ನೋಡ್ಬೋದು. ಶಿಷ್ಯ ಹಾಯ್ ಮಾಡು, ಶಿಷ್ಯ ಹಾಯ್ ಮಾಡು. ಹಾಯ್. ನಮ್ ನಮ್ ಬುಲ್ಡೆ ನೋಡಿ ಎದುರ್ಕೊತಿದ್ದಾರೆ ಅನ್ಸುತ್ತೆ. Guys, ಮಸ್ತ್ ಇದೆ ಮಾತ್ರ.
ಆದ್ರೆ ಮಸ್ತ್ ಲೇ,
ಶಿಷ್ಯ ಹಿಂಗ್ ಹೆಂಗ್ ಅನಿಸ್ತಿದೆ ಶಿಷ್ಯ ಈ ಮೂಮೆಂಟ್?
ಗೂಸ್ ಬಂಪ್ಸ್ ಅಪ್ಪ, ಫುಲ್ ಗೂಸ್ ಬಂಪ್ಸ್. ನೋಡಿಲ್ಲಿ ಹೆಂಗ್ ಕಾಣ್ತಿದೆ ಇನ್ನು.
ಎಲ್ಲಿ ತೋರ್ಸು. ಓ ಶಿ ಎಲ್ಲ ನಿಂತ್ಕೊಂಡ್ಬಿಟ್ಟವಲೇ.
ಇದ್ರ ಹೆಸರು ಹೇಮಾವತಿನ ಏನೋ ಇದೆ. ಇನ್ನು ತುಂಬಾ ಚಿಕ್ಕ ವಯಸ್ಸಿನ ಆನೆ, ಸುಸ್ತಾಗಿರುತ್ತೆ ಅಂತೇಳಿ ಈ ಸೈಡ್ ಇಂದ ಲಾರಿನಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ.
ಗುರು ಗುರು ಎಷ್ಟೋ ಮೂಮೆಂಟ್ಸ್ ಇನ್ ಕಾಯ್ತಿರೋ ಅಂತ ಸನ್ನಿವೇಶ ಕಣ್ಮುಂದೆ ಬರ್ತಿದೆ ನೋಡ್ ಗುರು. ಗುರು ಜೋಶ್ ಹೆಂಗೈತ್ ಗುರು? Literally goosebumps, next level ಗುರು. ಏನು ಅಂಬ ಅಂಬಾರಿ ಹೊತ್ಕೊಂಡ್ ಹೋಗೋ ಫೀಲ್ ಅಲ್ಲೇ ಹೋಗ್ತಿದಾವೆಲ್ಲ. ನಮಗೂ ಕೂಡ ದಸರಾ ನೋಡಕ್ ದಸರಾ ಆಯ್ತಮ್ಮ.
ಎಲ್ಲ ಹಂಗೆ. ಭೀಮಾ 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 ಭೀಮಿನ್ ಫ್ಯಾನ್ಸ್ ಎಷ್ಟ್ ಜನ ಇದ್ದಾರೆ ಅಂತ ಗೊತ್ತಿದೆ ಎಲ್ರಿಗೂ. ನೋಡಿ, ಇದೆ ಭೀಮಾ.
ಎಲ್ರು ಕೂಡ ಭೀಮಾ ಭೀಮಾ ಭೀಮಾ. ಆ ಈ ಕಡೆ ನೋಡಿ ಅಭಿಮನ್ಯು
ಅಭಿಮನ್ಯು ಅಭಿಮನ್ಯು ಕ್ಯಾಪ್ಟನ್
ನೋಡಪ್ಪ ಈ ಕಡೆ
ಕ್ಯಾಪ್ಟನ್ ವಾಕಿಂಗ್ ಸ್ಟೈಲೇ ಬೇರೆ.
ಗುರು. ಅದು ಅಭಿಮನ್ಯು ನೋಡಕ್ ನೋಡ್ ಗುರು, ಅದು ಬಾಡಿ ನೋಡ್ ಗುರು, ಕಟ್ಸ್ ನೋಡ್ ಗುರು.
ಅಭಿಮನ್ಯು ವಾಕಿಂಗ್ ಸ್ಟೈಲೇ ಬೇರೆ.
ನೋಡ್ಗುರು, ಯಾವ ನೆಕ್ಸ್ಟ್ ಲೆವೆಲ್ ಗುರು ಒಟ್ನಲ್ಲಿ ನೋಡಕ್ ಮಾತ್ರ.
ಆ,
ಇದೆಲ್ಲ ಎಷ್ಟೇ ಕೋಟಿ ಕೊಟ್ರು ಈ ತರ ಮೂಮೆಂಟ್ಸ್ ಜೀವನದಲ್ಲಿ ಬರಲ್ಲ. ಸೊ ಈ ಮೂಮೆಂಟ್ಸ್ ಬಂದಾಗೆಲ್ಲ ನೋಡ್ಕೊಂಡ್ಬಿಡ್ಬೇಕು. ಏನ್ ಹೇಳ್ತೀರಾ ಪ್ರವೀಣ್ ಅವ್ರೆ?
ಏ ನಿಜ ನಿಜನಪ್ಪ. ಗೊತ್ತಿಲ್ಲ ನೆಕ್ಸ್ಟ್ ಟೈಮ್ ನಾವು ನೋಡ್ತೀವೋ ಏನೋ, ಬಟ್ ಇವತ್ ನಮ್ ಲಕ್ಕಿ ಡೇ.
ಹಾ, ಇಲ್ಲ ಬದುಕಿರ್ತೀವೋ ಇಲ್ವೋ ಅದು ಗೊತ್ತಿಲ್ಲ ನಮ್ಗೆ.
ಗೊತ್ತಿಲ್ಲ, ನಮ್ ಲಕ್ಕಿ ಡೇ. ಮಸ್ತ್ ಮಸ್ತ್ ವೈಬ್.
ಇಲ್ಲೆಲ್ಲ ಇಲ್ಲಿ ಪ್ರೆಸೆನ್ಸ್ ಈ ಟಿವಿ ನೋಡೋದು, ಟಿವಿ ನೈನ್ ಅಲ್ಲಿ ಪಬ್ಲಿಕ್ ಟಿವಿ ನೋಡೋದಲ್ಲ.
ಏ ಅದೆಲ್ಲ ನೀನ್ ಡಿಸ್ಕವರಿ ಕುತ್ಕೊಂಡೆ ನೋಡ್ಬೋದು, ಇಲ್ಲಿ ನೋಡು.
ಬರ್ಬೇಕು, ಹಾ ಬರ್ಬೇಕಿಲ್ಲಿ. ಅವನ ಜನರು ನೋಡು,
ಬಂದ್ರು ನೋಡು.
ಕೆಲ್ಸ ಎಲ್ಲ ಬಿಟ್ಬಿಟ್ಟು ನೋಡಕ್ ಬಂದವ್ರೆ ಅಂದ್ರೆ ಇದ್ರ ವ್ಯಾಲ್ಯೂ ಹೆಂಗಿರುತ್ತೆ ಶಿಷ್ಯ.
ಏ it's on high ಅಷ್ಟೇ.